ಪೇಮೆಂಟ್ ಗಿರಾಕಿ ನಾನಲ್ಲ, ಪೇಮೆಂಟ್ ಈಸ್ಕೊಂಡು ವಿಡಿಯೋ ಡಿಲೀಟ್ ಮಾಡುವಂತ ಬುದ್ಧಿನೂ ನನಗಿಲ್ಲ. ಅದಕ್ಕೆ ಯಾವ ವಿಡಿಯೋನು ನಾನು ಡಿಲೀಟ್ ಮಾಡೋದಿಲ್ಲ. ನಾನು ಈ ತರ ರಿವ್ಯೂ ವಿಡಿಯೋನ ಕೊಟ್ಬಿಟ್ರೆ ನನಗೇನು ತುಂಬಾ ಸಬ್ಸ್ಕ್ರೈಬರ್ಸ್ ಬಂದ್ಬಿಡ್ತಾರೆ, ನನಗೆ ಫುಲ್ ಯೂಟ್ಯೂಬ್ ಇಂದ ರೆವೆನ್ಯೂ, ಫೇಸ್ಬುಕ್ ಇಂದ ರೆವೆನ್ಯೂ ಬಂದ್ಬಿಡುತ್ತೆ ಅಂತ ಅನ್ಕೊಂಡ್ಬಿಟ್ಟಿದ್ದೀರಾ. ಸೊ ದಯವಿಟ್ಟು ನೆಗೆಟಿವಿಟಿನ ಸ್ಪ್ರೆಡ್ ಮಾಡಬೇಡಿ. ನಿಮ್ಗೆ ಕೈ ಮುಗಿದು ಬಿಡ್ತೀನಿ, ದಯವಿಟ್ಟು ಇದನ್ನ ಬೇರೆ ತರ ಪೋರ್ಟ್ರೇ ಮಾಡಬೇಡಿ. ಎಲ್ಲಾರು ಅವ್ರ ಹೊಟ್ಟೆ ಪಾಡಿಗೋಸ್ಕರ ಮಾಡ್ಕೊಂತಾ ಇರೋದು. ಅಂಡ್ ನನಗೆ ವಿಡಿಯೋ ಡಿಲೀಟ್ ಮಾಡಿ ಅಂತ ಯಾರು ಮೆಸೇಜ್ ಹಾಕ್ಬೇಡಿ. ಇಲ್ಲಿ ನಾನ್ ಯಾರಿಗೂ ಅನ್ರೆಸ್ಪೆಕ್ಟ್ ಮಾಡ್ತಿಲ್ಲ, ಜೊತೆಗೆ ಡಿಫೇಮ್ ಕೂಡ ಮಾಡ್ತಾ ಇಲ್ಲ. ನಮಸ್ಕಾರ ಎಲ್ಲಾರ್ಗು. ತುಂಬಾ ಇಂಪಾರ್ಟೆಂಟ್ ವಿಡಿಯೋ ಅಂಡ್ ಆಲ್ಸೋ ತುಂಬಾ ಅರ್ಜೆಂಟ್ ಬೇಸಿಸ್ ಮೇಲೆ ವಿಡಿಯೋನ ಮಾಡ್ತಾ ಇದ್ದೀನಿ ನಾನು. ಸೊ ಇವಾಗ ನಾನು ಎಲ್ಲಿ ಕೂತ್ಕೊಂಡಿದ್ದೀನಿ, ಬ್ಯಾಕ್ ಗ್ರೌಂಡು ಅದ್ರ ಬಗ್ಗೆ ಎಲ್ಲ ಜಡ್ಜ್ ಮಾಡೋದನ್ನ ಬಿಟ್ಟು ಬಿಟ್ಟು ಮಾತಾಡುವಂಥ ವಿಚಾರದ ಬಗ್ಗೆ ಮಾತ್ರ ಗಮನ ಇರಲಿ. ಸೊ ಇವಾಗ ನಿಮಗೆ ಗೊತ್ತಿರೋ ಹಾಗೆ ಯುರೋಪಿನ ಒಂದು ಕಂಪ್ಲೀಟ್ ಬಜೆಟ್ ವಿಡಿಯೋನ ನಾನು ಆಲ್ರೆಡಿ ವಿಡಿಯೋ ಮಾಡಿ ಹಾಕಿದೆ. ಹಾಕಿ ಬಹುಶಃ ಟೂ ಡೇಸ್ ಆಗಿದೆ. ಸದ್ಯದ ಮಟ್ಟದಲ್ಲಿ ಕಮೆಂಟ್ಗಳನ್ನ ನಾನು ಪಾಸ್ ಮಾಡಿದ್ದೀನಿ. ಯಾರು ಕಮೆಂಟ್ ಹಾಕಕ್ ಆಗೋದಿಲ್ಲ ಅನ್ನೋದು ನನಗೆ ಗೊತ್ತಿದೆ. ಇವಾಗ ಬಂದಿದ್ದಲ್ಲಿ ನೀವು ಹೇಳ್ತೀರಾ ಅನ್ನೋದು ನನಗೆ ಗೊತ್ತಿದೆ. ಸೊ ಏನಕ್ಕೆ ಪಾಸ್ ಮಾಡಿದ್ದೀನಿ ಅಥವಾ ಏನಿಲ್ಲಿ ಆಗಿದೆ ಅನ್ನೋದ್ರ ಬಗ್ಗೆ ಈ ವಿಡಿಯೋದಲ್ಲಿ ಮಾತಾಡ್ತಾ ಇದ್ದೀನಿ. ಪಾರ್ಟ್ ಟು ಯುರೋಪ್ ಟ್ರಿಪ್ಪಿನ ಬಗ್ಗೆ, ashakiran ಅವ್ರ ಬಗ್ಗೆ ಮತ್ತೆ ಅವ್ರು ಮಾಡಿರುವಂಥ flying passport ಟೂರ್ಸ್ ಅಂಡ್ ಟ್ರಾವೆಲ್ಸಿನ ಬಗ್ಗೆ ಈ ವಿಡಿಯೋದಲ್ಲಿ ನಾನು ಮಾತಾಡ್ತಾ ಇದ್ದೀನಿ. ಸೊ ಇವಾಗ ನೀವು ಅದನ್ನು ಜಡ್ಜ್ ಮಾಡ್ಬೋದು. ಯಾರೋ ಕಾಲ್ ಮಾಡಿ ಬ್ಲ್ಯಾಕ್ ಮೇಲ್ ಮಾಡಿ ಇವ್ರಿಗೆ ವಿಡಿಯೋ ಎಲ್ಲ ಈ ಥರ ಮತ್ತೆ ರಿಪೀಟ್ ಮಾಡಿ ವಿಡಿಯೋನ ಅಂತ ಹೇಳಿ ವಿಡಿಯೋ ಮಾಡ್ತಾ ಇದ್ದಾರೆ ಅನ್ನೋ ಥರನೂ ನೀವು ಕೆಲವೊಂದಷ್ಟು ಜನ ಪೋರ್ಟ್ರೇ ಮಾಡ್ಬೋದು. ನೋ, ಯಾರು ನನಗೆ ಕಾಲ್ ಮಾಡಿಲ್ಲ ಅಥವಾ ಯಾರು ಸಹ ನನಗೆ ಏನೂ ಒತ್ತಾಯದಿಂದ ಏನೂ ಮಾಡ್ತಾ ಇಲ್ಲ, ಅದನ್ನು ನಾನು ಕ್ಲಿಯರಾಗಿ ಹೇಳ್ತಾ ಇದ್ದೀನಿ. ಸೊ ಇದು ನನ್ನ ಒಂದು ಸ್ವಂತ ಇಚ್ಛೆಯಿಂದ, ಜೊತೆಗೆ ನೀವು ಮಾಡ್ತಾ ಇರುವಂಥ ಕಮೆಂಟ್ಸ್ಗಳನ್ನ ನೋಡಿದ ಮೇಲೆ ನಾನು ವಿಡಿಯೋ ಮಾಡ್ತಾ ಇರೋದು ಆ್ಯಸ್ ಎ ಕಾಂಟೆಂಟ್ ಕ್ರಿಯೇಟರ್ ಮತ್ತು ಟ್ರಾವೆಲರ್ ಆಗಿ. ಸತ್ಯ ಯಾವತ್ತಿದ್ರೂ ಕಹಿ ಅಂತಾನೆ ಹೇಳ್ತಾರೆ. ಕೆಲವರು ಅದನ್ನ ಅರ್ಗಿಸ್ಕೋತಾರೆ, ಕೆಲವರು ಅದನ್ನ ಬೇರೆ ರೀತಿ ತಗೋತಾರೆ. ಸೊ ನಾನು ಅದನ್ನ ಯಾವ ರೀತಿ ನಿಮಗೆ ಜಡ್ಜ್ಮೆಂಟಲ್ಲಿ ಕೊಡಬೇಕು ಅನ್ನೋದು ನನಗೆ ಅರ್ಥ ಆಗ್ತಿಲ್ಲ. ಫಸ್ಟ್ ಆಫ್ ಆಲ್ ನಾನು ಹೇಳ್ತೀನಿ, ashakiran ಅವರು ನನಗೆ ತುಂಬ ವರ್ಷದ ಹಳೆಯ ಪರಿಚಯ, ಸರಿನಾ? ಅವ್ರ ಜೊತೆ ಫಸ್ಟ್ ಟೈಮ್ ನಾನು ಟ್ರಾವೆಲ್ ಮಾಡಿದ್ದು. ಇಷ್ಟು ವರ್ಷ ಬೈ ಸೋಷಿಯಲ್ ಮೀಡಿಯಾ ನನಗೆ ಅವ್ರು ಗೊತ್ತಿದ್ರು. ನಾವು ಚೆನ್ನಾಗಿದ್ದೀವಿ, ಕನೆಕ್ಟ್ ಆಗಿದ್ದೀವಿ, ಚೆನ್ನಾಗಿ ಟ್ರೀಟ್ ಮಾಡ್ತೀವಿ, ಗ್ರೀಟ್ ಮಾಡ್ತೀವಿ, ಓಕೆನಾ? ಯಾವಾಗ ಯುರೋಪ್ ಟ್ರಿಪ್ನ ಲಾಂಚ್ ಮಾಡಿದ್ರು ನನಗೂ ಸಹ ಹೋಗಬೇಕು ಅನ್ನೋದು ಆಸೆ ಇತ್ತು. ಯಾರಪ್ಪನ ದುಡ್ಡು ಅಲ್ಲ, ನಾನು ದುಡ್ದಿರೋ ದುಡ್ಡಲ್ಲಿ ಹೋಗಿರೋದು. ಅದು ನಮ್ಮ ಅಪ್ಪನ ದುಡ್ಡು ಅಲ್ಲ, I mean ನಾನು ನಮ್ಮಪ್ಪನ ದುಡ್ಡು ಇಸ್ಕೊಂಡು ಹೋಗಿಲ್ಲ, ನಾನು ಕಷ್ಟಪಟ್ಟು ದುಡ್ದಿರೋ ದುಡ್ಡಲ್ಲಿ ನಾನು ಹೋಗಿರೋದು. ಆ್ಯಂಡ್ ನಮ್ಮಪ್ಪ ಕೂಡ ಅವರು ಸಂಪಾದನೆ ಮಾಡಿ ಕೂಡ್ಸಿಟ್ಟಿದ್ದು ರಿಟೈರ್ಮೆಂಟ್ ದುಡ್ಡಲ್ಲಿ ಅವರು ಟ್ರಿಪ್ಪಿಗೆ ಬಂದಿರೋದು, ಓಕೆನಾ? ಅದ್ರ ಬಗ್ಗೆನೂ ಕ್ಲಾರಿಟಿ ಕೊಡ್ತೀನಿ. ಸೊ ಇದಾದ್ಮೇಲೆ I think ನಾನು ಯುರೋಪ್ ವಿಚಾರವಾಗಿ ವಿಡಿಯೋನ ಮಾಡಿದಾಗ ಕೆಲವೊಂದಷ್ಟು ಜನ ಕಮೆಂಟ್ಗಳನ್ನ ಮಾಡ್ತಾ ಇದ್ದಾರೆ. ಇಲ್ಲಿ ಬಹಳ ಮುಖ್ಯವಾಗಿ ಮಾತಾಡೋದು ashakiran ಅವ್ರಿಗಾಗ್ಲಿ ಅಥವಾ ಅವರು ಟೂರ್ಸ್ ಅಂಡ್ ಟ್ರಾವೆಲ್ಸ್ಗಾಗ್ಲಿ ಇಲ್ಲಿ ಡಿಫೇಮ್ ಮಾಡುವಂತ ಕೆಲಸ ಖಂಡಿತವಾಗ್ಲೂ ನಡೀತಾ ಇಲ್ಲ. ನಾನು ಯಾರ ಪರಾನೂ ಮಾತಾಡ್ತಾ ಇಲ್ಲ, ಯಾರ ವಿರೋಧನೂ ಮಾತಾಡ್ತಾ ಇಲ್ಲ. ನಾನು ದುಡ್ಡು ಹಾಕೊಂಡು ಹೋಗಿರೋದ್ರಿಂದ ನನ್ನ ಸೆಲ್ಫ್ ಎಕ್ಸ್ಪೀರಿಯನ್ಸ್ನ ನಾನು ನಿಮ್ಮೊಟ್ಟಿಗೆ ಶೇರ್ ಮಾಡಿರೋದು.
ಬಿಟ್ಟು ಅವ್ರು ಸರಿಗಿಲ್ಲ, ಇವ್ರು ಸರಿಗಿಲ್ಲ, ಇವ್ರ ಏಜೆನ್ಸಿಗಳು ಸರಿಗಿಲ್ಲ ಅನ್ನೋದ್ರ ಬಗ್ಗೆ ನಾನು ಎಲ್ಲೂ ಮಾತಾಡಿಲ್ಲ ಅಥವಾ ಆ ಥರ ನನ್ನ ಮಾತು ಕೂಡ ಆಡೋದಿಲ್ಲ. Because ಒಂದು ಏಜೆನ್ಸಿನ ಬಿಲ್ಡ್ ಮಾಡಬೇಕು, ಒಂದು ಟೂರ್ ಏಜೆನ್ಸಿನ ಬಿಲ್ಡ್ ಮಾಡಬೇಕು ಅಂತ ಅಂದ್ರೆ ಒಂದಿಂದಲಾಗಲ್ಲ, ಹತ್ತು ಹಲವಾರು ಕೈಗಳು ಅವ್ರನ್ನ ಕೂಡ್ಕೋಬೇಕಾಗತ್ತೆ, ಹಣ ಬೇಕಾಗುತ್ತೆ, ಸಂಪಾದನೆಗೆ ಅದೇ ತರ ವೇ ಬೇಕಾಗುತ್ತೆ. ಎಲ್ಲಾನು ಕಷ್ಟದಿಂದಾನೇ ಬರೋದು, ಸ್ಪೆಷಲಿ ಮಿಡಲ್ ಕ್ಲಾಸ್ ಫ್ಯಾಮಿಲಿಯಿಂದ. ನೀವು ಅನ್ಕೋಬೋದು ashakiran ಅವ್ರು ಫಾರಿನ್ ಅಲ್ಲಿ ಇದ್ದಾರೆ, ಅವ್ರು ಚೆನ್ನಾಗಿ ದುಡಿತಾರೆ, ಅವ್ರಿಗೆ I T B T ಇದೆ, ಅದು ಇದು. ಸಿ, ಎಲ್ಲಾರು ಕಷ್ಟಪಟ್ಟೇನೆ ಇರೋದು. ಇವಾಗ ನಾವು ಯುರೋಪ್ ಹೋಗಿ ಬಂದಾಗ್ಲೇನೆ ನಮಗೆ ಎಷ್ಟು ಕಾಸ್ಟ್ ಆಫ್ ಲಿವಿಂಗ್ ಎಕ್ಸ್ಪೆನ್ಸಸ್ ಇದೆ ಅನ್ನೋದು ನಮಗೆ ಎಕ್ಸ್ಪೀರಿಯನ್ಸ್ ಆಯ್ತು. ಅವ್ರು ಅಲ್ಲಿ ನಿಂತ್ಕೊಂಡು ನಮಗೋಸ್ಕರ ಈ ತರ ಟೂರ್ಸ್ ಅಂಡ್ ಟ್ರಾವೆಲ್ಸ್ ನ ಅರೇಂಜ್ ಮಾಡಿದ್ದಾರೆ, ಕರೆಕ್ಟ್ ಅಲ್ವಾ? ಇಲ್ಲಿ ತುಂಬಾ ಜನ ಅವ್ರ ಬಗ್ಗೆ ಡಿಫೇಮ್ ಮಾಡ್ತಾ ಇದ್ದಾರೆ. ಅದ್ರ ವಿಚಾರವಾಗಿ ನನಗೆ ಬೇಜಾರಾಗಿರೋದು. ashakiran ಅವರು ಯಾವುದೇ ಕಾರಣಕ್ಕೂ ನೀವು ಅನ್ಕೊಂಡಿರೋ ತರ ಅಲ್ಲ, ಅಥವಾ ನೀವು ಅವರಿಬ್ರು ಗಂಡ ಹೆಂಡ್ತಿರೋ ಅವ್ರು ಹೋಗ್ತಾರೆ ದುಡ್ಡು ಮಾಡ್ಕೋತಾ ಇದ್ದಾರೆ ಅನ್ನೋದಲ್ಲ. See, end of the day ಎಲ್ಲಾರು ಬದುಕೋದು ದುಡ್ಡಿಗಾಗಿನೇ. ಇವತ್ತು ನಾವು ಬೆಳಗ್ಗೆಯಿಂದ ಸಂಜೆವರೆಗೂ ದುಡಿಯೋದು ದುಡ್ಡಿಗಾಗಿನೇ, ಕರೆಕ್ಟ್ ಅಲ್ವಾ? ನೀವು ಅದನ್ನ ಬೇರೆ ತರ ಪೋಟ್ರೆ ಮಾಡಬೇಡಿ ಅನ್ನೋದು ನನ್ನ ಒಂದು ಹಂಬಲ್ ರಿಕ್ವೆಸ್ಟ್ ನಿಮಗೆ. ಇದಕ್ಕೋಸ್ಕರ ಕಮೆಂಟ್ನ ಪಾಸ್ ಮಾಡಿರೋದು. ಟೂರ್ಸ್ ಅಂಡ್ ಟ್ರಾವೆಲ್ಸ್ ಅಲ್ಲಿ ನೀವು ಇವ್ರದು ಅಂತ ಅಲ್ಲ, ಪ್ರಪಂಚದಲ್ಲಿ ಯಾವುದೇ ಟೂರ್ಸ್ ಅಂಡ್ ಟ್ರಾವೆಲ್ಸಿಗೆ ಹೋಗಿ ನೀವು ಹಂಡ್ರೆಡ್ ಪರ್ಸೆಂಟ್ ನಾವು ಇದೇ ತರ ಐಟರ್ನಿಟಿಯಲ್ಲಿ ಇರೋದನ್ನ ನಾವು ನಿಮಗೆ ಕರ್ಕೊಂಡು ಹೋಗ್ತೀವಿ, ಕರ್ಕೊಂಡು ಹೋಗಲ್ಲ ಅನ್ನೋದ್ರ ಬಗ್ಗೆ ಹಂಡ್ರೆಡ್ ಪರ್ಸೆಂಟ್ ಅವ್ರು ಕೊಡಲ್ಲ. ನೀವು ಕೆಳಗಡೆ ಡಿಸ್ಕ್ಲೇಮರ್ ಹಾಕಿರ್ತಾರೆ, ಎನಿ ಚೇಂಜಸ್ ನಮಗೆ ಅಥಾರಿಟಿ ಇದೆ ಅಂತ ಹೇಳ್ಬಿಟ್ಟು ಒಂದು ಡಿಸ್ಕ್ಲೇಮರ್ನ ಹಾಕಿರ್ತಾರೆ ಕರೆಕ್ಟಾಗಿ ನೀವು ಐಟರ್ನಿಟಿ ಓದಿದಾಗ. ಸೊ ಅದೇ ತರ ಇಲ್ಲೂ ಚೇಂಜಸ್ ಆಗಿದೆ. ಬಟ್ ಕೆಲವೊಂದು ವಿಚಾರದಲ್ಲಿ ನನಗೆ ಬೇಜಾರಾಗಿರೋದನ್ನ ನಿಮ್ ಜೊತೆ ಹಂಚ್ಕೊಂಡಿದ್ದು. ಸೊ ಯಾವುದು ಇವಾಗ ಡಿಸ್ನಿಲ್ಯಾಂಡ್, ಎಸ್, ನಾವು ಚಿಕ್ಕ ಮಕ್ಕಳು ದೊಡ್ಡವರು ಡಿಸ್ನಿಲ್ಯಾಂಡ್ ಹೋಗ್ಬಾರ್ದು ಅಂತಿಲ್ಲ, ನಮಗೂ ಆಸೆ ಇರುತ್ತೆ ಡಿಸ್ನಿಲ್ಯಾಂಡ್ ನೋಡೋದಕ್ಕೆ, ಅದಕ್ಕೆ ಹೋಗ್ಲಿಲ್ಲ. ಮತ್ತೆ ಫ್ಲೈಟ್ ಚೇಂಜ್ ಆಗಿದ್ದು ಒಂದು ದಿನ ನಮಗೆ ವೇಸ್ಟ್ ಆಗಿದ್ದು, ಅದು ನನಗೆ ಬೇಜಾರಿದೆ. ಅದು ಬಿಟ್ಟು ಬೇರೆ ಅದ್ರ ಬಗ್ಗೆ ನಾನು ಅವ್ರ ಬಗ್ಗೆ ಆಗಲಿ ಅಥವಾ ಅವ್ರ ಟೂರ್ಸ್ ಏಜೆನ್ಸಿಗಳ ಬಗ್ಗೆ ಆಗಲಿ ನಾನು ಯಾವತ್ತೂ ನೆಗೆಟಿವ್ ಆಗಿ ಮಾತಾಡಿಲ್ಲ, ಪ್ಲಸ್ ಡಿಫೇಮ್ ಮಾಡಿಲ್ಲ. ನಾನು ತುಂಬಾ ಚೆನ್ನಾಗಿ ಸ್ಟ್ರೆಸ್ ಮಾಡ್ತಾ ಇದ್ದೀನಿ ಈ ವರ್ಡ್ನ, ಯಾಕೆ ಅಂದ್ರೆ ತುಂಬಾ ಜನ ಅದನ್ನ ಆ ಥರ ತಗೊಂತಾ ಇದ್ದಾರೆ. ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ, ಅವರು ಸಹ ಮನುಷ್ಯರೇ, ನಮ್ಮ ಥರನೇ ಕಾಮನ್ ಪೀಪಲ್ ಅವರು. ಅವರು ಈ ಮಟ್ಟಕ್ಕೆ ಬೆಳಿಬೇಕು ಅಂತ ಹೇಳಿದ್ರೆ ಅವರು ಕಷ್ಟಗಳನ್ನ ನೋಡಿರ್ತಾರೆ, ಲಾಸ್ಗಳನ್ನ ನೋಡಿರ್ತಾರೆ. ಈಸಿಯಾಗಿ ಕಮೆಂಟ್ಗಳನ್ನ ಹಾಕ್ಬಿಡ್ತೀರಾ, ಬಟ್ ಅವ್ರ ಸ್ಟ್ರಗಲು ಅಷ್ಟೇ ಇರುತ್ತಲ್ವಾ. ಇವತ್ತು ನಾನು ಅವ್ರ ಜೊತೆ ಹೋಗಿ ಬಂದಿರೋದನ್ನ ನಿಮ್ಮೊಟ್ಟಿಗೆ ಹಂಚ್ಕೊಂಡಿರೋದು. ನಾನು ಹೇಳ್ದ ಹಾಗೆ ಫುಡ್ ವಿಚಾರ ಆಗಿರ್ಬೋದು, ಟಿಪ್ಸ್ ವಿಚಾರ ಆಗಿರ್ಬೋದು, ಹೈಯೆಸ್ಟ್ ಕಮೆಂಟು ಟಿಪ್ಸಿನ ವಿಚಾರದಲ್ಲಿ ಬರ್ತಾ ಇದೆ. ಸಿ, ಅದು ನಾನು ಟ್ರಾವೆಲ್ ಮಾಡಿರುವಂಥದ್ದು ಬ್ಯಾಂಕಾಕು, ಮಲೇಷಿಯಾ, ನೇಪಾಳ್, ಓಕೆನಾ. ನಾನು ಪರ್ಸನಲ್ ಆಗಿ ನಾನು ಸಪ್ರೇಟಾಗಿ ನನ್ನ ಫ್ರೆಂಡ್ ಜೊತೆ ನಾನೊಬ್ಳೆ ಹೋಗಿರುವಂಥ ವಿಚಾರ ಅದು. ಅಲ್ಲಿ ಟಿಪ್ಪಿಂಗ್ ಸಿಸ್ಟಮ್ ಇರಲಿಲ್ಲ, ಬಟ್ ಯುರೋಪಲ್ಲಿ ಟಿಪ್ಪಿಂಗ್ ಸಿಸ್ಟಮ್ ಇತ್ತು. ಕೆಲವರು ಕಮೆಂಟ್ ಹಾಕಿದ್ದೀರಾ, ಇಷ್ಟ ಇದ್ರೆ ಟಿಪ್ ಮಾಡ್ಬೋದು, ಇಲ್ಲಾಂದ್ರೆ ಇಲ್ಲ ಅಂತ. ಒಂದೊಂದು ದೇಶದಲ್ಲಿ ಒಂದೊಂದು ಥರ ಇರುತ್ತೆ. ನನಗೂ ಅಲ್ಲಿ ಹೋದ್ಮೇಲೆ ಗೊತ್ತಾಯ್ತು, ಅವ್ರು ಐಟರ್ನಿಟಿಯಲ್ಲಿ ಮೆನ್ಷನ್ ಮಾಡಿದ್ದಾರೆ ಟಿಪ್ಪಿಂಗ್ ವಿಚಾರ. ನಾನೇನೋ ಅವ್ರು ಹೇಳ್ದಿರೇ ದುಡ್ಡು ಕಿತ್ಕೊಂಡ್ಬಿಟ್ರು ಅಂತಲೂ ಕೂಡ ನಾನು ಹೇಳಿಲ್ಲ ನಿಮಗೆ. ಐಟರ್ನಿಟಿಯಲ್ಲಿ ಮೊದಲೇ ಮೆನ್ಷನ್ ಆಗಿತ್ತು. ನಾನು ಅದನ್ನ ಏನಕ್ಕೆ ನಿಮಗೆ ಹೇಳ್ದೆ, ನೀವು ಅರ್ಥ ಮಾಡ್ಕೊಳ್ಳಿ, ಈ ತರ ಒಂದು ಸಿಚುಯೇಷನ್ಸ್ಗಳು ಬರುತ್ತೆ ಅಂತ ಹೇಳೋದಕ್ಕೆ ನಿಮ್ಗೆ ಅರ್ಥ ಮಾಡಿಸಿದ್ದು ಹೊರತು ಅವ್ರು ಅದರಿಂದ ದುಡ್ಡು ಕಿತ್ಕೋತಾ ಇದ್ದಾರೆ ಅಥವಾ ಅವ್ರು ಅದನ್ನ ಸಪ್ರೇಟಾಗಿ ದುಡ್ಡು ಮಾಡ್ಕೋತಾ ಇದ್ದಾರೆ ಅನ್ನೋ ಉದ್ದೇಶ ಅಲ್ವೇ ಅಲ್ಲ.
ದಯವಿಟ್ಟು ಕ್ಲಿಯರ್ ಕಟ್ ಆಗಿ ವಿಡಿಯೋನ ಅರ್ಥ ಮಾಡ್ಕೊಳ್ಳಿ. ಇಲ್ಲಿ ನಾನು ನಿಮ್ಗೆ flying passport ಅವ್ರ ಜೊತೆ ಹೋಗಿ ಅಂತ ಹೇಳ್ತಿಲ್ಲ ಅಥವಾ ಹೋಗ್ಬೇಡಿ ಅಂತಾನೂ ಹೇಳ್ತಾ ಇಲ್ಲ. ನಿಮಗೆ ನನ್ನ ಸ್ವಂತ ಎಕ್ಸ್ಪೀರಿಯನ್ಸ್ನ ನಿಮ್ಮೊಟ್ಟಿಗೆ ಕ್ಲಿಯರ್ ಕಟ್ ಆಗಿ ವಿತೌಟ್ ಫಿಲ್ಟರ್ ಹಂಚ್ಕೊಂಡಿರೋದು. ಅದ್ರಲ್ಲಿ ತುಂಬಾ ಜನ ನನ್ನ ಅಪ್ರಿಷಿಯೇಟು ಕೂಡ ಮಾಡಿದೀರಾ. ಯಾರು ಈ ರೀತಿ ಓಪನ್ ಅಪ್ ಆಗಿ ಮಾತಾಡೋದಿಲ್ಲ, ನೀವು ಅಟ್ಲೀಸ್ಟ್ ಮಾತಾಡಿದೀರಾ, ಕನ್ವೆ ಮಾಡಿದೀರಾ ಅಂತ ಹೇಳಿ ಅದಕ್ಕೆ ನಾನು ಗ್ರೇಟ್ಫುಲ್ಲು. ಬಟ್ ಇಷ್ಟು ವಿಚಾರಗಳನ್ನ ನಿಮ್ಮೊಟ್ಟಿಗೆ ಅದು ಕಂಪ್ಲೀಟ್ ಆಗಿ ಮೂವತ್ತು ನಿಮಿಷ ಇರೋ ವಿಡಿಯೋನ ನೀವೆಲ್ಲರೂ ಟೈಮ್ ಕೊಟ್ಟು ನೋಡಿದೀರಾ, ಅದಕ್ಕೆ ನಾನು ಗ್ರೇಟ್ಫುಲ್ ಆಗಿ thank you ಆಗಿರ್ತೀನಿ. ಬಟ್ ಒಬ್ಬರ ಹಿಂದೆ ಕಷ್ಟ ಎಷ್ಟಿರುತ್ತೆ ಅನ್ನೋದನ್ನು ಅರ್ಥ ಮಾಡ್ಕೋಬೇಕಲ್ವಾ. ಸೊ ಇವಾಗ ಏನಾಗ್ಬಿಡುತ್ತೆ ಅಂತ ಅಂದ್ರೆ, ಇವಾಗ ನಾವು ರಿವ್ಯೂ ಹೇಳಿದೀವಿ ಕರೆಕ್ಟು. ನಾನು ಇದನ್ನ ಅವ್ರ ಹತ್ರ ಅಪ್ ಫ್ರಂಟಲ್ಲೂ ಮಾತಾಡಿದ್ಮೇಲೆ ನಾನು ಈ ವಿಡಿಯೋ ಮಾಡಿರೋದು. ನಾನು ಅಪ್ ಫ್ರಂಟ್ ಟ್ರಿಪ್ಪಲ್ಲಿ ಇದ್ದಾಗ್ಲೂ ಸಹ ಅವ್ರ ಜೊತೆ ಫೀಡ್ಬ್ಯಾಕ್ ಹಂಚ್ಕೊಂಡಿದ್ದೀನಿ. ಬಟ್ ಎಲ್ಲರಿಗೂ ಗೊತ್ತಾಗ್ಬೇಕಲ್ವಾ. ಲೈಕ್ ನೋಡಿ, ಅವ್ರನ್ನ ನಾನು ನೆಗೆಟಿವ್ ಆಗಿ ತೋರಿಸ್ತಾ ಇದ್ದೀನಿ ಅಥವಾ ಅವ್ರ ಏಜೆನ್ಸಿ ನೆಗೆಟಿವ್ ಆಗಿ ಪೋರ್ಟ್ರೇ ಮಾಡ್ತಾ ಇದ್ದೀನಿ ಅನ್ನೋದು ವಿಚಾರ ಅಲ್ಲ. ಎಲ್ಲಾ ಏಜೆನ್ಸಿಗಳಲ್ಲೂ ಅಪ್ ಅಂಡ್ ಡೌನ್ಸ್ ಅನ್ನೋದು ಇದ್ದೇ ಇರುತ್ತೆ. ನಾವಿವಾಗ ಫೀಡ್ಬ್ಯಾಕ್ನ ಕೊಟ್ಟಾಗ ಅವ್ರು ಅದನ್ನ ಬದಲಾವಣೆ ಮಾಡ್ಕೊಂತಾರೆ. ನಾನು ಹೋಗಿರೋದ್ರಲ್ಲಿ ಈ ತರ ಆಗಿತ್ತು, ನೆಕ್ಸ್ಟ್ ಬ್ಯಾಚ್ಗೆ ಅವ್ರು ಇಂಪ್ರೂವೈಸ್ ಮಾಡ್ಕೋಬಹುದಲ್ವಾ. ಸೊ ಇಂಪ್ರೂವೈಸ್ ಆದಾಗ ಈ ತರ ಒಂದು ಸಿಚುಯೇಷನ್ಸ್ಗಳು ಅವರು ಫೇಸ್ ಮಾಡೋದು ತಪ್ಪುತ್ತೆ. ಇವಾಗ ನಾನು ವಿಡಿಯೋ ಮಾಡಿದೆ, ಇಷ್ಟ ಇರೋರು ಖಂಡಿತ ಹೋಗೇ ಹೋಗ್ತಾರೆ. ನನ್ಗಿಲ್ಲಿ ನೆಗೆಟಿವ್ ಆಗಿ ಕಮೆಂಟ್ ಹಾಕ್ಬೋದು, ಬಟ್ ಇಷ್ಟ ಇದ್ರೆ ಅವ್ರನ್ನ ಮೀಟ್ ಮಾಡಬೇಕು, ಗ್ರೀಟ್ ಮಾಡಬೇಕು ಅಂತಂದ್ರೆ ನೀವು ಎಂಡ್ ಆಫ್ the day ಅವ್ರ ಜೊತೆ ಟ್ರಿಪ್ ಹೋಗೇ ಹೋಗ್ತೀರಾ ಅಲ್ವಾ. ಸೊ ನೀವು ಆ ಥರ ತುಂಬಾ ನೆಗೆಟಿವ್ ಆಗಿ ಪೋರ್ಟ್ರೇ ಮಾಡೋದ್ರಿಂದ ದಯವಿಟ್ಟು ಬಿಟ್ಬಿಡಿ. ಇದರಿಂದ ಅವ್ರಿಗೂ ಸಹ ಸಿ ಅವ್ರ ಹೊಟ್ಟೆಪಾಡು ನಡೀತಾ ಇದೆ, ಆ ಥರ ನಾವು ಅವ್ರ ಹೊಟ್ಟೆಪಾಡು ಮೇಲೆ ನಾವು ಏಟ್ ಹಾಕೋದು ತುಂಬಾ ತೊಂದರೆ ಆಯ್ತಾ. ಯಾರೇ ಆಗಲಿ ತುಂಬಾ ಕಷ್ಟದಿಂದ ಬೆಳೆದಿರ್ತಾರೆ. ನಾವು ಸಹ ಒಂದು ಯೂಟ್ಯೂಬರ್ ಅಂತ ಹೇಳಿದಾಗ, ಒಂದು ಕಾಂಟೆಂಟ್ ಕ್ರಿಯೇಟರ್ ಅಂದಾಗ ಎಲ್ಲ ಇಡೀ ಲೈಫ್ನ ನಿಮ್ಮೊಟ್ಟಿಗೆ ನಾವು ಹಂಚ್ಕೋತಾ ಇರ್ತೀವಿ, ಇಡೀ ಇಂಚಿಂಚು ನಿಮ್ಮೊಟ್ಟಿಗೆ ನಾವು ತೋರಿಸ್ತಾ ಇರ್ತೀವಿ. ಸೊ ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಒಂದು ಕಮೆಂಟ್ನ ಹಾಕ್ಬೇಕಾದ್ರೆ ದಯವಿಟ್ಟು ಸ್ವಲ್ಪ ಯೋಚನೆ ಮಾಡಿ ಕಮೆಂಟ್ ಹಾಕಿ, ಇದರಿಂದ ಯಾರಿಗೂ ತೊಂದರೆ ಆಗ್ಬಾರ್ದು. ಕ್ಲಿಯರ್ ಕಟ್ ಆಗಿ ಈ ತರ ಗ್ರೂಪ್ ಟ್ರಿಪ್ಸ್ಗಳು ಹೋದ್ರೆ ಈ ತರ ಇರುತ್ತೆ ಅಂತ ನಿಮ್ಮೊಟ್ಟಿಗೆ ಹೇಳಿರೋದಷ್ಟೇ. ನಿಮ್ಮ ಹತ್ರ ದುಡ್ಡು ಜಾಸ್ತಿ ಇದೆಯಾ, ದಯವಿಟ್ಟು ಹೋಗಿ, ಸೋಲೋ ಹೋಗಿ, ಇಲ್ಲ ನೀವು ಪೇರೆಂಟ್ಸು ನೀವು ನೀವೇ ಇಂಡಿವಿಜುವಲ್ ಆಗಿ ಐಟರಿಟಿ ಪ್ಲಾನ್ ಮಾಡ್ಕೊಂಡು ಹೋಗ್ಬೋದು. ಬಟ್ ಈ ಒಂದು ಬಜೆಟ್ ಅಲ್ಲಿ ಎಂಟು ದೇಶ ತೋರ್ಸೋದಿದೆಯಲ್ಲ, ಇದು ತುಂಬಾ ದೊಡ್ಡ task. Actually it is a biggest task. ಯಾಕಂದ್ರೆ ಫುಡ್ ವಿಚಾರ ಫುಡ್ ವಿಚಾರ ನಾವೇನು ಮಾಡೋದಕ್ಕಾಗಲ್ಲ. ಎಲ್ಲಿ ಅಂತಲ್ಲ, ಯಾವ ದೇಶಕ್ಕೆ ಹೋದ್ರೂ ಫುಡ್ಡಲ್ಲಿ ನಮಗೆ ಸಮಸ್ಯೆ ಹಂಡ್ರೆಡ್ ಪರ್ಸೆಂಟ್ ಇರುತ್ತೆ. ಯಾಕಂದ್ರೆ ನಮಗೆ ಅವ್ರು ತಿನ್ನೋ ದನದ ಮಾಂಸ, ಹಂದಿ ಮಾಂಸ ನಮಗೆ ತಿನ್ನೋಕ್ಕಾಗಲ್ಲ, ತೊಂದರೆ ಆಗೇ ಆಗುತ್ತೆ. ಬಟ್ ಅವರು ಅಷ್ಟೊಂದು ಇಂಡಿಯನ್ ರೆಸ್ಟೋರೆಂಟ್ಗಳನ್ನ ಊರಾಚೆಗೆ ಇರೋದು ಹುಡುಕಿ ಅಲ್ಲಿ ಎಲ್ಲ ಇಂಡಿಯನ್ಸು ಫುಡ್ಡಿಗೆ ಬರ್ತಾ ಇದ್ದಿದ್ದು. So it is not easy, ಎಲ್ಲ ಈಸಿ ಅಲ್ಲ. ಇಲ್ಲಿರುವಂಥ ಐಟಮ್ಸ್ಗಳನ್ನ ತೊಗೊಂಡೋಗಿ ಅಡುಗೆ ಮಾಡಿ ತಿನ್ನೋದು ಈಸಿ ಅಲ್ಲ. ಸೊ ಅಷ್ಟೆಲ್ಲ ಇನಿಷಿಯೇಟಿವ್ ತೊಗೊಂಡು ಮಾಡಿದ್ದಾರೆ. ಎಲ್ಲದರಲ್ಲೂ ಪಾಸಿಟಿವ್ ಅನ್ನೋದು ಇರುತ್ತೆ, ನೆಗೆಟಿವ್ ಅನ್ನೋದು ಇರುತ್ತೆ. ಎಲ್ಲರೂ ದೊಡ್ಡ ಸಾಚ ಅಂತ ನಾನು ಹೇಳ್ತಾ ಇಲ್ಲ ಇಲ್ಲಿ. ಸೊ ಅರ್ಥ ಮಾಡ್ಕೊಳ್ಳಿ, ಒಬ್ರ ಬಗ್ಗೆ ಜಡ್ಜ್ಮೆಂಟ್ ಮಾಡೋದಕ್ಕಿಂತ ಮುಂಚೆ ನೀವು ದಯವಿಟ್ಟು ಕಮೆಂಟ್ಗಳಲ್ಲಿ ಸ್ವಲ್ಪ ಸೆನ್ಸಿಟಿವ್ ಆಗಿ ಕಮೆಂಟ್ ಹಾಕಿ. Because ಅದೇನಾಗುತ್ತೆ, ಕಮೆಂಟ್ಗಳನ್ನ ಓದ್ತಾ ಓದ್ತಾ ನಮಗೆ ಮೆಂಟಲಿ ಟ್ರಿಗರ್ ಆಗಕ್ಕೆ ಶುರುವಾಗುತ್ತೆ. ಏನೋ ಮಾಡಕ್ ಹೋದ್ವಿ, ಏನೋ ಆಯ್ತಲ್ಲ, ನಾವು ವಿಷಯ ಈಸಿಯಾಗಿ ಮುಟ್ಸೋದಿಕ್ ಹೋದ್ವಿ, ಬಟ್ ಜನ ಈ ತರ ನೆಗೆಟಿವ್ ಆಗಿ ಪೋರ್ಟ್ರೇ ಮಾಡ್ತಾ ಇದಾರಲ್ಲ ಅನ್ನೋದು ನಮಗೂ ಬೇಜಾರಾಗುತ್ತೆ. ಎಂಡ್ ಆಫ್ the day ನಮ್ಮ ಒಂದು ರಿವ್ಯೂ ನೋಡ್ಕೊಂಡು ಮುಂದೆ ಹೋಗುವಂತ ಅವ್ರ ಜೊತೆ ಪ್ಲಾನ್ ಮಾಡ್ಬೇಕು, ಅವ್ರ ಜೊತೆ ಹೋಗೋಕ್ ತುಂಬಾ ಜನಕ್ಕೆ ಆಸೆ ಇರುತ್ತಲ್ವಾ. ಸೊ ಅಂಥವ್ರಿಗೂ ಸಹ ಏನಪ್ಪಾ ಇದು ಹಿಂಗಾಗೋಯ್ತು ಅನ್ನೋ ತರ ನೆಗೆಟಿವ್ ಫೀಡ್ಬ್ಯಾಕು ಆಗಬಾರ್ದು. ನೀವು ಅವ್ರ ಜೊತೆ ಖಂಡಿತವಾಗ್ಲೂ ಟ್ರಾವೆಲ್ ಮಾಡಿ. ನಾನು ಟ್ರಾವೆಲ್ ಮಾಡಬೇಡಿ ಅಂತ ನಾನು ಎಲ್ಲೂ ಹೇಳಲಿಲ್ಲ, ಅಥವಾ ನಾನು ಸ್ಪೆಸಿಫೈಯು ಮಾಡೋದಿಲ್ಲ, ನಾನು ಹೇಳಕ್ ಯಾರೂ ಅಲ್ಲ ನಾನು.
ಇಫ್ ನಿಮಗೆ ನಾನು ಕ್ಲಿಯರ್ ಆಗಿ ಹೇಳಿದ್ದೀನಿ, ನಾವು ಯಾವ ಯಾವ ಜಾಗಗಳಿಗೆ ಹೋಗಿದ್ದೀವಿ, ಐಟರ್ನೇಟಿವ್ ನಿಮ್ಮ ಹತ್ರ ನಾನೇನು ಶೇರ್ ಮಾಡ್ಕೊಳ್ಳಲ್ಲ, because ಅದು ಹಾ ಅವ್ರ ಹಾರ್ಡ್ ವರ್ಕ್, ಅವರು ಅದನ್ನು ಜಜ್ಮೆಂಟ್ ಮಾಡಿ, I mean ಅವ್ರು ಪ್ಲ್ಯಾನ್ ಔಟ್ ಮಾಡಿರೋದು, ಅದಕ್ಕೂ ನಾನು ಅವ್ರಿಗೆ ಆಲ್ರೆಡಿ ಕ್ರೆಡಿಟ್ಸ್ ಕೊಟ್ಬಿಟ್ಟಿದ್ದೀನಿ. ಸೊ ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ತುಂಬ ತುಂಬ ನೆಗೆಟಿವ್ ಆಗಿ ಸ್ಪ್ರೆಡ್ ಮಾಡ್ತಾ ಇದ್ದೀರಾ, ಯಾರ ಬಗ್ಗೆನೂ ನೆಗೆಟಿವ್ ಆಗಿ ಸ್ಪ್ರೆಡ್ ಮಾಡಬೇಡಿ. ಸೊ ಒಬ್ರೊಬ್ರು ಒಂದೊಂದು ಥರ ಏಜೆನ್ಸಿಗಳು, ಒಂದೊಂದು ಒಂದೊಂದು ಥರ ಏಜೆನ್ಸಿಗಳಿರುತ್ತೆ. ನಾವು ಅವ್ರಿಗೆ ಅವ್ರಿಗೆ ಕಂಪ್ಯಾರಿಸನ್ ಮಾಡೋದನ್ನ ಫಸ್ಟ್ ಬಿಡಬೇಕು. ಇವರು ನಮ್ಮವರು, ನಮ್ಮ ಕನ್ನಡಿಗರು, ಕಷ್ಟಪಟ್ಟು ಏನೋ ಒಂದು ಮಾಡ್ತಾ ಇದ್ದಾರೆ. ಸೊ ನನಗೆ ಎಕ್ಸ್ಪೀರಿಯನ್ಸು ನಿಮಗಾಗಬೇಕು ಅನ್ನೋದಿಲ್ಲ, ಅಥವಾ ನೆಕ್ಸ್ಟ್ ಬ್ಯಾಚ್ ಅವ್ರಿಗೆ ಒಳ್ಳೆ ಎಕ್ಸ್ಪೀರಿಯನ್ಸ್ ಆಗ್ಬೋದು, ಎಲ್ಲಾನು ಡಿಪೆಂಡ್ ಆಗಿರುತ್ತೆ. ನಾನು ಹೇಳಿರೋ ಫೀಡ್ಬ್ಯಾಕ್ನ ಅವರು ಪಾಸಿಟಿವ್ ಆಗಿ ತಗೊಂಡು ಬದಲಾವಣೆಗಳನ್ನ ಮಾಡಬಹುದು. ಸೊ ಈ ಥರ ಎಲ್ಲ ಆಸ್ಪೆಕ್ಟ್ಗಳು ಇರ್ತವೆ, ಅದನ್ನ ಅರ್ಥ ಮಾಡ್ಕೊಂತೀರಾ ಅಂತ ಭಾವಿಸ್ತೀನಿ. ದಯವಿಟ್ಟು ಇಲ್ಲಿ ashakiran ಅವ್ರಿಗಾಗ್ಲಿ ಅಥವಾ flying passport ಟೂರ್ಸ್ ಅವ್ರಿಗಾಗ್ಲಿ ಇಲ್ಲಿ ಯಾವುದೇ ಥರದ ನೆಗೆಟಿವ್ ಫೀಡ್ಬ್ಯಾಕ್ ಇಲ್ಲ. ನನ್ನ ಸ್ವಂತ ಎಕ್ಸ್ಪೀರಿಯನ್ಸ್, ನನ್ನ ಸ್ವಂತ ಹಣದಲ್ಲಿ ಹೋಗಿರುವಂಥ ಎಕ್ಸ್ಪೀರಿಯನ್ಸ್ನ ನಿಮ್ಮೊಟ್ಟಿಗೆ ಹಂಚ್ಕೊಂಡಿರೋದು. ದಯವಿಟ್ಟು ಅವ್ರು ಹೊಟ್ಟೆಪಾಡು ನಡೆಸ್ತಾ ಇದ್ದಾರೆ, ಆ ಏಜೆನ್ಸಿಯಿಂದ ಅವ್ರ ಜೀವನ ನಡೀತಾ ಇದೆ, ಅದಕ್ಕೆ ನಾನು ಯಾವುದೇ ಕಾರಣಕ್ಕೂ ಹೊಡೆತ ಹಾಕ್ತಾ ಇಲ್ಲ. ಆ್ಯಂಡ್ ಆಲ್ಸೋ ಕೆಲವೊಂದಷ್ಟು ಜನ ನನಗೆ ವಿಡಿಯೋನ ಡಿಲೀಟ್ ಮಾಡಿ ಅಂತ ಕೂಡ ನನಗೆ ಕೆಲವೊಂದಷ್ಟು ಮೆಸೇಜ್ಗಳು ಬರೋದಕ್ಕೆ ಶುರುವಾಗಿದೆ. ನಾನು ಕ್ಲಿಯರ್ ಕಟ್ಟಾಗಿ ಹೇಳ್ತೀನಿ. ಸೊ ವಿಡಿಯೋ ಡಿಲೀಟ್ ಮಾಡೋದು ಒಂದು ನಿಮಿಷದ ಕೆಲಸ, ನನಗೆ ಒಂದು ನಿಮಿಷದ ಕೆಲಸ. ವಿಡಿಯೋ ಡಿಲೀಟ್ ಮಾಡಿದ್ರೆ ಎಲ್ಲರಿಗೂ ನೆಗೆಟಿವು ಆಗ್ಬೋದು, ಕೆಲವೊಂದಷ್ಟು ಜನಕ್ಕೆ ಪಾಸಿಟಿವು ಆಗ್ಬೋದು. ಇವಾಗ ಮಾತಾಡಿದ್ಲು, ವಿಡಿಯೋ ವೈರಲ್ ಆಗ್ತಾ ಇದ್ದಂಗೆ ವಿಡಿಯೋ ಡಿಲೀಟ್ ಮಾಡಿದ್ಲು ಅಂತಲೂ ನನಗೆ ಕಮೆಂಟ್ ಬರ್ಬೋದು, ಅಥವಾ ನನ್ನ ಮೇಲೂ ಇನ್ನೊಂದಷ್ಟು ಜನ ಬೇರೆ ಥರ ಕತೆನೂ ತಿರುಗಿಸ್ಬೋದು. ನಾನು ಇವಾಗ ಡಿಲೀಟ್ ಮಾಡೋದು ದೊಡ್ಡ ವಿಚಾರ ಅಲ್ಲ, ಬಟ್ ನಾನು ನಿಜ ಹೇಳಿದ್ದೀನಿ, ಕೆಲವೊಂದಷ್ಟು ವಿಚಾರಗಳನ್ನ ಹಂಚ್ಕೊಂಡಿದ್ದೀನಿ, ನನ್ನ ಸ್ವಂತ ಎಕ್ಸ್ಪೀರಿಯನ್ಸ್ನ. ಹಾಗಂತ ನಾನು ಅಲ್ಲಿ ಯಾರನ್ನೂ ಡಿಫೇಮ್ ಮಾಡಿಲ್ಲ ಅಥವಾ ಇವ್ರ ಜೊತೆ ಹೋಗಬೇಡಿ ಅಂತ ಸಹ ನಾನು ಹೇಳಿಲ್ಲ. ಕ್ಲಿಯರ್ ಆಗಿ ದಯವಿಟ್ಟು ವಿಡಿಯೋ ನೋಡಿ, ನಿಮ್ಮ ಕೈ ಮುಗಿತೀನಿ, ಕ್ಲಿಯರ್ ಆಗಿ ವಿಡಿಯೋ ನೋಡಿ ಫಸ್ಟು. ಸೊ ನೀವು ಕಮೆಂಟ್ ಹಾಕ್ತಾ ಹಾಕ್ತಾ ಏನಾಗುತ್ತೆ, ಎಲ್ಲರಿಗೂ ಟ್ರಿಗರ್ ಆಗ್ತಾ ಹೋಗುತ್ತೆ. ಸೊ ಅದಕ್ಕೋಸ್ಕರ ಕಮೆಂಟ್ನ ಮಾತ್ರ ನಾನು ಪಾಸ್ ಮಾಡಿದ್ದೀನಿ ಸದ್ಯಕ್ಕೆ, ದಯವಿಟ್ಟು ಕಮೆಂಟ್ ಹಾಕಬೇಡಿ ಅಂತ ಹೇಳಿ. ಇದರಲ್ಲಿ ನನ್ನ ಕಮೆಂಟ್ಸ್ ಬರುತ್ತೆ ಅನ್ನೋದು ಗೊತ್ತಿದೆ ನನಗೆ. ಸೊ ವಿಡಿಯೋ ಡಿಲೀಟ್ ಮಾಡಿಬಿಟ್ಟು ನಿಮ್ಗೆ ಇವಾಗ ಮತ್ತೊಂದು ಇವಾಗ ಏನೋ ಏನೋ ಹೇಳ್ತಾರಲ್ಲ, ಏನೋ ಗಾಯದ ಮೇಲೆ ಆಯಿಂಟ್ಮೆಂಟ್ ಹಚ್ಚಿದ್ರು ಅನ್ನೋ ಥರ, ಅದನ್ನ ಇವಾಗ ಹೇಳ್ತೀರಾ ಗಾಯದ ಮೇಲೆ ಆಯಿಂಟ್ಮೆಂಟ್ ಹಚ್ಚೋ ಥರ ವಿಡಿಯೋ ಮಾಡಿದ್ದೀರಾ ಇವಾಗ ಅಂತ. ಅಲ್ಲ, ನೀವುಗಳು ಕಮೆಂಟ್ ಹಾಕಿ ಅದನ್ನ ಬೇರೆ ಥರ ಟರ್ನ್ ಓವರ್ ಮಾಡ್ತಾ ಇದ್ದೀರಲ್ಲ, ಅದಕ್ಕೋಸ್ಕರ ಈ ವಿಡಿಯೋ ಮಾಡ್ತಾ ಇರೋದು. ನಾನು ಆಯಿಂಟ್ಮೆಂಟ್ ಹಚ್ತಾ ಇಲ್ಲ, ಗಾಯದ ಮೇಲೆ ಆಯಿಂಟ್ಮೆಂಟ್ ಹಚ್ತಾ ಇಲ್ಲ ನಾನು. ಬಟ್ ಆ ಆಯಿಂಟ್ಮೆಂಟ್ನ ಕರೆಕ್ಟಾಗಿ ಎಲ್ಲಿ ಹಾಕಬೇಕೋ ಅಲ್ಲಿಗೆ ಮಾತ್ರ ಹಾಕಿ, ಎಲ್ಲ ಕಡೆ ಸ್ಪ್ರೆಡ್ ಮಾಡಬೇಡಿ ಅನ್ನೋ ಉದ್ದೇಶದಿಂದ ಹೇಳ್ತಾ ಇರೋದು. ಅದಕ್ಕೋಸ್ಕರ ಹೇಳಿದ್ದು. ಪ್ರೀವಿಯಸ್ ವಿಡಿಯೋ ಖಂಡಿತ ಡಿಲೀಟ್ ಆಗೋದಿಲ್ಲ. ಆ್ಯಂಡ್ ಈ ವಿಡಿಯೋನ ದಯವಿಟ್ಟು ನೀವು ಕನ್ವೆ ಮಾಡ್ಕೋತೀರಾ ಅಂತ ಅನ್ಕೋತೀನಿ. ದಯವಿಟ್ಟು ಯಾರ ಬಗ್ಗೆ ನೀವು ನೆಗೆಟಿವ್ ಆಗಿ ಮಾತಾಡಬೇಡಿ. ಆ್ಯಂಡ್ ನಾನು ಕೂಡ ನೆಗೆಟಿವ್ ಆಗಿ ಮಾತಾಡಿಲ್ಲ, ಫಸ್ಟ್ ಪಾಯಿಂಟ್ ಅದಿರೋದು. ನನ್ನ ಅನಿಸಿಕೆನ, ನನ್ನ ಅಭಿಪ್ರಾಯನ ನಾನು ಹಾರ್ಟ್ಫುಲಿ ವಿತೌಟ್ ಫಿಲ್ಟರ್ ನಿಮ್ಮೊಟ್ಟಿಗೆ ಹಂಚ್ಕೊಂಡಿರೋದು. ಇದನ್ನು ಸಹ ನನಗೆ ಒಂಥರ ಮನ್ಸಿಗೆ ಬೇಜಾರಾಗಿ ನಾನು ವಿಡಿಯೋ ಮಾಡ್ತಾ ಇದ್ದೀನಿ. ಯಾಕಂದರೆ ಎಂಡ್ ಆಫ್ the day ನಾವೆಲ್ಲ ಕ್ರಿಯೇಟರ್ಸು, ಇದರಿಂದ ಇನ್ನೊಬ್ರಿಗೆ ಇಂಪ್ಯಾಕ್ಟ್ ಆಗಬಾರ್ದು. ಆ್ಯಂಡ್ ಆಲ್ಸೋ ನಾನು ತುಂಬ ಕಷ್ಟಪಟ್ಟು ಬೆಳಿಬೇಕಾದ್ರೆ ನನಗೆ ಯಾರೂ ಸಪೋರ್ಟ್ ಮಾಡಲಿಲ್ಲ. ಆ ಒಂದು ಸ್ಟ್ರಗಲಿಂಗ್ ಪೀರಿಯಡ್ ನನಗೂ ಗೊತ್ತಿದೆ. ನನಗೆ ಈಗಲೂ ಸಹ ನಾನು ಓನ್ ಸೆಲ್ಫ್ ಫೈಟ್ ಮಾಡ್ಕೊಂಡು ಇವತ್ತು ಬೆಳೀತಾ ಇದ್ದೀನಿ. ಯಾರ್ಯಾರೋ ಕಮೆಂಟ್ಗಳು ಹಾಕೋದು ಅಥವಾ ನನಗೆ ಯಾರ್ಯಾರೋ ಮೆಸೇಜ್ಗಳು ಮಾಡೋದು ಇದೆಲ್ಲ ನನಗೂ ಟ್ರಿಗರ್ ಆಗುತ್ತೆ. ಬಟ್ ಸ್ಟಿಲ್ ನಾನೇನು ರಿಯಾಕ್ಟ್ ಮಾಡ್ದಿರೆ ಸೈಲೆಂಟಾಗಿ ಕಾಮಾಗಿ ವಿಡಿಯೋನ ಮಾಡ್ತಾ ಇದ್ದೀನಿ. ಸೊ ಇಷ್ಟೇ ನಾನು ಹೇಳೋಕ್ಕೆ ಇಷ್ಟಪಡೋದು. ದಯವಿಟ್ಟು ಇದನ್ನು ಬೇರೆ ಥರ ಪೋಟ್ರೆ ಮಾಡಬೇಡಿ, ಟೇಕ್ it easy. ಇದು ನನ್ನ ಅನಿಸಿಕೆನ ನಿಮ್ಮೊಟ್ಟಿಗೆ ಹಂಚ್ಕೊಂಡಿರೋದು. ಆಶಾ ಅವ್ರ ತಪ್ಪು, ಕಿರಣ್ ಅವ್ರ ತಪ್ಪು, ಆಮೇಲೆ ಇನ್ನೊಬ್ರು ಯಾರೋ ಕಮೆಂಟ್ ಹಾಕಿದ್ದಾರೆ. ದಯವಿಟ್ಟು ಸ್ವಲ್ಪ ಕಮೆಂಟ್ ಹಾಕಬೇಕಾದ್ರೆ ವರ್ಡ್ಸ್ಗಳನ್ನ ತುಂಬ ಕೇರ್ಫುಲ್ ಆಗಿ ನೋಡ್ಕೊಳ್ಳಿ. ಯಾಕಂದರೆ ಯಾರೋ ಕಮೆಂಟ್ ಹಾಕಿದ್ದಾರೆ, ಕಿರಣ್ ಅವರು ಡ್ರಿಂಕ್ಸ್ಗೆಲ್ಲ ಕರ್ಕೊಂಡು ಹೋಗ್ತಾರೆ, ಹುಡುಗಿರ್ನೆಲ್ಲ ಕ ಏ ಏನು ಅನ್ಕೊಂಡಿದ್ದೀರಾ ನೀವು? ಒಬ್ರ ಬಗ್ಗೆ ಜಡ್ಜ್ಮೆಂಟ್ ಮಾಡಬೇಕಾದ್ರೆ ನಿಮ್ಮ ತಲೆಯಲ್ಲಿ ಬುದ್ಧಿ ಇರಬೇಕು. ನಾನು ಆನೆಸ್ಟಾಗಿ ಹೇಳ್ತಾ ಇದ್ದೀನಿ, ಆ ಥರ ಮಾತಾಡಬೇಡಿ ಯಾರಿಗೂ. ಅವರು ಗಂಡ ಹೆಂಡತಿ ನಿಂತ್ಕೊಂಡು ಮುಂದೆಗಡೆ ಎಲ್ಲರನ್ನೂ ಕರ್ಕೊಂಡೋಗಿ ಜವಾಬ್ದಾರಿ ತಗೊಂಡು ಒಂದು ಟ್ರಿಪ್ನ ಕಂಡಕ್ಟ್ ಮಾಡ್ತಾ ಇದ್ದಾರೆ, ಹುಡುಗಿರ್ ಶೋಕಿ ಮಾಡ್ತಾ ಇದ್ದಾರೆ, ಎಣ್ಣೆ ಓಡಿಸ್ತಾ ಇದ್ದಾರೆ. This what is this, what are you talking people? ನನಗೆ ಅರ್ಥನೇ ಆಗೋದಿಲ್ಲ. ಸೊ ಈ ಥರ ಎಲ್ಲ ದಯವಿಟ್ಟು ಮಾತಾಡಬೇಡಿ, ಅದು ತುಂಬ ಮಾನ ಮನ್ಸಿಗೆ ಬೇಜಾರಾಗುತ್ತೆ, ತುಂಬ ಮನ್ಸಿಗೆ ಬೇಜಾರಾಗುತ್ತೆ, ಇಂಡಿವಿಜುವಲಿ ಮನ್ಸಿಗೆ ಬೇಜಾರಾಗುತ್ತೆ. ಆ ಥರ ಎಲ್ಲ ತುಂಬ ಅಸಹ್ಯವಾಗಿ ಒಬ್ರ ಬಗ್ಗೆ ಜಡ್ಜ್ ಮಾಡಬೇಡಿ, ಅವ್ರ ಕ್ಯಾರೆಕ್ಟರ್ ಬಗ್ಗೆ ಜಡ್ಜ್ ಮಾಡಬೇಡಿ. ಸಿ, ತಪ್ಪು, ಅದು ತುಂಬ ತಪ್ಪು. ಸೊ ಯಾರು ಕಮೆಂಟ್ ಹಾಕಿದ್ದೀರಾ ಸ್ವಲ್ಪ ನೋಡ್ಕೊಂಡು ಕಮೆಂಟ್ ಹಾಕಿ. ನಿಮ್ಮ ಅನಿಸಿಕೆ ಇಂಪಾರ್ಟೆಂಟು, ನಾನು ಇಲ್ಲ ಅಂತ ಹೇಳ್ತಾ ಇಲ್ಲ, ಬಟ್ ಸ್ವಲ್ಪ ಎಲ್ಲದಕ್ಕೂ ಒಂದು ಅರ್ಥ ಅನ್ನೋದು ಒಂದು ಲಿಮಿಟೇಷನ್ ಅನ್ನೋದು ಇರುತ್ತಲ್ವಾ. ಸೊ ದಯವಿಟ್ಟು ಹುಷಾರಾಗಿರಿ ಆ್ಯಂಡ್ ರೆಸ್ಪೆಕ್ಟ್ಫುಲಿ, ತುಂಬ ಹಾರ್ಟ್ಫುಲಿ ರೆಸ್ಪೆಕ್ಟ್ಫುಲಿ ನಾನು ಈ ವಿಡಿಯೋದಲ್ಲಿ if in case ನಾನು ಹೇಳೋದನ್ನ ಹಾನೆಸ್ಟಾಗಿ ಹೇಳಿದ್ದೀನಿ, ವಿತೌಟ್ ಫಿಲ್ಟರ್. ನಾನು ಈಗಲೂ ಸಹ ಇವಾಗ ಏನು ನಾನು ಹದಿಮೂರು ನಿಮಿಷ ರೆಕಾರ್ಡ್ ಮಾಡಿದ್ದೀನಿ, ಒಂದು ಸೆಕೆಂಡ್ ಬ್ರೇಕ್ ತೊಗೊಳ್ದಿರೆ ಮಾತಾಡಿದ್ದೀನಿ. ಯಾಕಂದರೆ ಇದು ಮನಸ್ಸಿಂದ ಬಂದಿರುವಂಥ ಮಾತು. ಹರ್ಟ್ ಆಗಿದ್ದಲ್ಲಿ ನಾನು ಇಲ್ಲಿದ್ದಾನೆ ಸಾರಿ ಕೇಳ್ತಾ ಇದ್ದೀನಿ. ಯಾರಿಗೆ? ಆಶಾ ಅಂಡ್ ಕಿರಣ್ ಅವ್ರಿಗೆ ಸಾರಿ ಕೇಳ್ತಾ ಇದ್ದೀನಿ. ಆ್ಯಂಡ್ ನಾನು ತಪ್ಪು ಮಾಡಿಲ್ಲ ಅನ್ನೋದು ನನಗೆ ಗೊತ್ತಿದೆ, ಬಟ್ ಸ್ಟಿಲ್ ಅವರಿಗೆ ಕೆಲವೊಂದಷ್ಟು ಕಮೆಂಟ್ಗಳಿಂದ ಬೇಜಾರಾಗಿರೋದ್ರಿಂದ ಹಾರ್ಟ್ಫುಲಿ ನಾನು ಸಾರಿ ಕೇಳ್ತಾ ಇದ್ದೀನಿ. ಸೊ ಇದು ನನ್ನ ಹಾನೆಸ್ಟ್ ಒಪಿನಿಯನ್. ನೀವು ಟ್ರಿಪ್ಪಿಗೆ ಹೋಗ್ತೀರಾ ಬಿಡ್ತೀರಾ ಅನ್ನೋದು ನಿಮ್ಮ ಇಚ್ಛೆ, ಅದು ನಿಮಗೆ ಬಿಟ್ಟಿದ್ದು. ಇದು ನನ್ನ ಒಪಿನಿಯನ್. ನನ್ನ ಒಪಿನಿಯನ್ ಎಲ್ಲರಿಗೂ ಕ್ಯಾರಿ ಫಾರ್ವರ್ಡ್ ಆಗಬೇಕು ಅನ್ನೋದು ಇಲ್ಲ. ಇಲ್ಲಿ ಬದಲಾವಣೆ ಮಾಡ್ಕೋಬೋದು, ಇನ್ನೂ ಇಂಪ್ರೂವೈಸ್ ಮಾಡ್ಕೋಬೋದು, ಇನ್ನೂ ಸಖತ್ತಾಗಿ ಮಾಡ್ಬೋದು ನೆಕ್ಸ್ಟ್ ಟ್ರಿಪ್ ಅವರು. ನೀವು ಆ ಥರ ನೆಗೆಟಿವ್ ಆಗಿ ಥಿಂಕ್ ಮಾಡ್ಕೊಂಡು ಮಾಡ್ಕೊಂಡು ಇದು ಮಾಡಬೇಡಿ ಪ್ಲೀಸ್. ಅವ್ರ ಜೊತೆ ಟ್ರಾವೆಲ್ ಮಾಡಿ, ಟ್ರಾವೆಲ್ ಮಾಡಿ. They are very good people, ತುಂಬ ಹಾರ್ಟ್ಲಿ ಇದ್ದಾರೆ, ತುಂಬ ಫ್ರೆಂಡ್ಲಿ ಇದ್ದಾರೆ ಆ್ಯಂಡ್ ತುಂಬ ಚೆನ್ನಾಗಿದ್ದಾರೆ. ಎಂಜಾಯ್ ಮಾಡ್ತೀರಾ, ಸ್ಪೆಷಲಿ ಕಿರಣ್ ಸರ್ ಜೊತೆಗೆ, ಆಯ್ತಾ? Is so fun, is so ಏನೋ ಎಂಟರ್ಟೈನಿಂಗ್. ತುಂಬ ಕಷ್ಟಪಟ್ಟು ಎಫರ್ಟ್ಸ್ ಹಾಕಿ ಎಲ್ಲರೂ ನಗ್ಸುವಂತ ಪ್ರಯತ್ನ ಮಾಡ್ತಾರೆ, ಆಯ್ತಾ? So they are very cute couple, Asha and Kiran ಅವರು. ಸೊ ದಯವಿಟ್ಟು ಬೇರೆ ಥರ ಪೋಟ್ರೆ ಮಾಡಬೇಡಿ, ಅವ್ರ ಹೊಟ್ಟೆಪಾಡು ನಡಿಬೇಕು. And also being a content creator, ನಾನು ಸಹ ಇದರಿಂದನೇ ಹೊಟ್ಟೆಪಾಡು. Because ನನಗೆ ನಾನು ಕೆಲ್ಸಕ್ಕೆ ಹೋಗ್ತಾ ಇಲ್ಲ ಅಥವಾ ನನಗೇನು ಬೇರೆ ಇಲ್ಲ, ನಾನು ಒಂದು ವಿಡಿಯೋಸ್ನ ಮಾಡ್ತೀನಿ, ಪ್ರಮೋಷನ್ಸ್ಗಳನ್ನ ಮಾಡ್ಕೊಂಡು ನಾನು ನನ್ನ ಹೊಟ್ಟೆಪಾಡು ಮಾಡ್ಕೊತಾ ಇದ್ದೀನಲ್ವಾ, ಅದೇ ಥರ ಬೇರೆಯವ್ರ ಹೊಟ್ಟೆ ಪಾಡಿಗೆ ಬಿದ್ದಾಗ ಖಂಡಿತ ಬೇಜಾರಾಗುತ್ತೆ. ಆ್ಯಂಡ್ ಆಲ್ಸೋ ನನಗೆ ಯಾರಾದರೂ ಪರ್ಸ್ನಲಿ ಕಮೆಂಟ್ಗಳು ಹಾಕೋದು, ಮೆಸೇಜ್ ಹಾಕೋದು ಆ ಥರ ಎಲ್ಲ ಇದ್ದರೆ ದಯವಿಟ್ಟು ಈ ವಿಡಿಯೋನ ಫಸ್ಟ್ ನೋಡಿ, ಆಮೇಲೆ ಜಡ್ಜ್ ಮಾಡಿ. ಇನ್ನೊಂದು ವಿಚಾರ, ಈ ವಿಡಿಯೋ ವೈರಲ್ ಆಗ್ಬಿಡುತ್ತೆ, ಇದರಿಂದ ನನಗೆ ಫಾಲೋವರ್ಸ್ ಬಂದ್ಬಿಡ್ತಾರೆ, ಸಬ್ಸ್ಕ್ರೈಬರ್ಸ್ ಬಂದ್ಬಿಡ್ತಾರೆ ಅನ್ನೋ ಇಂಟೆನ್ಷನ್, ಮತ್ತೆ ಇದರಿಂದ ರೆವೆನ್ಯೂ ಜನರೇಟ್ ಆಗುತ್ತೆ, ನನಗೆ ದುಡ್ಡು ಬರುತ್ತೆ ಅನ್ನೋ ಇಂಟೆನ್ಷನ್ ಇಲ್ಲ, ಆಯ್ತಾ? ಫಸ್ಟ್ ಆಫ್ ಆಲ್ ಆ ಥರ ಇಂಟೆನ್ಷನ್ ಇದ್ದಿದ್ರೆ ಇಷ್ಟೊತ್ತಿಗೆ ಎಷ್ಟೊಂದು ಜನನ ತುಳ್ದು ದಬಾಕಿ ನಾನು ಯಾವತ್ತೋ ಎಷ್ಟೊಂದು ಸಬ್ಸ್ಕ್ರೈಬರ್ಸ್ನ ಮಾಡ್ಕೊಂಡು ಇಷ್ಟೊತ್ತಾಗಲೇ ಸಿಲ್ವರ್ ಪ್ಲೇ ಬಟನ್ ಹಿಡ್ಕೊಬಿಡ್ತಿದ್ದೆ ನಾನು. ಆ ಥರದ ಕ್ಯಾರೆಕ್ಟರ್ ನಾನು ಈ ಸ್ವಾತಿ ಕ್ಯಾರೆಕ್ಟರ್ ಅಲ್ವೇ ಅಲ್ಲ, ಆಯ್ತಾ? ಒಬ್ರನ್ನ ತುಳ್ದು ಇನ್ನೊಬ್ಳು ಬೆಳೆ ಬೆಳೆಯುವಂಥದ್ದಲ್ಲ. ನಾನಿನ್ನು ನನ್ನ ಕೈಲಾಗುವಂಥ ಕ್ರಿಯೇಟರ್ಸ್ನ ಬೆಳೆಸಿದ್ದೀನಿ ಇವತ್ತಿಗೂ ಸಹ. ನಾನು ಅದನ್ನ ಹೇಳ್ಕೊಳ್ಳಲ್ಲ, ತೋರಿಸ್ಕೊಳ್ಳಲ್ಲ, ಬಟ್ ನನ್ ನಾನು ಬೆಳೆಸಿರುವಂಥ ಕ್ರಿಯೇಟರ್ಸ್ ತುಂಬಾ ಜನ ಇದ್ದಾರೆ, ನನ್ನಿಂದ ಹೆಲ್ಪ್ ತಗೊಂಡಿರೋರು ಇದ್ದಾರೆ. ಸ್ವಾತಿ ಕಷ್ಟದಲ್ಲಿದ್ದಾಗ ಯಾವ ಕ್ರಿಯೇಟರು ಬರಲಿಲ್ಲ. ಇವತ್ತು ನಾನು ಒಂಟಿಯಾಗೆ ಫೈಟ್ ಮಾಡ್ತಾ ಇದ್ದೀನಿ, ಓಕೆನಾ? ಹಣ ಬರುತ್ತೆ, ಫಾಲೋವರ್ಸ್ ಬರುತ್ತೆ ಅಂತ ಹೇಳಿ ಈ ತರ ನಿಮಗೆ ರಿಪೀಟ್ ಆಗಿ ವಿಡಿಯೋಸ್ ಮಾಡುವಂತ ಉದ್ದೇಶ ನಂದಲ್ಲ. ನೆಕ್ಸ್ಟ್ ಆಕ್ಚುಲಿ ನನ್ನ ಬೈಕಿಂಗ್ ವಿಡಿಯೋಸು ಶುರು ಆಗ್ತಿತ್ತು, ಬಟ್ ಈ ಕಮೆಂಟ್ಸ್ ನೋಡಿ ನಾನು ವಿಡಿಯೋನ ಮಾಡಬೇಕಾಗಿತ್ತು. Next back to form, moto vlogging form ಶುರು ಆಗಿತ್ತು, ಆಲ್ರೆಡಿ ಎಲ್ಲ ಶೆಡ್ಯೂಲ್ ಮಾಡಿ ಇಟ್ಬಿಟ್ಟಿದೆ ನಾನು. ಸೊ ಈ ಥರ ಎಲ್ಲ ಟ್ರಿಗರ್ ಆದಾಗ ನಾನು ಕೂಡ ಒಂದು ಸ್ವಲ್ಪ ಟ್ರಿಗರ್ ಆಗಿ ನಿಮಗೆ ವಿಡಿಯೋ ಮಾಡಬೇಕಾಗುತ್ತೆ. I mean ನಾನು ಟ್ರಿಗರ್ ಆಗಕ್ಕೆ ಟ್ರೈ ಮಾಡಿಲ್ಲ, ತುಂಬ ಕಾಮಾಗಿ ಹೇಳಿದ್ದೀನಿ ಅಂತ ಭಾವಿಸ್ತಾ ಇದ್ದೀನಿ. ಸೊ ದಯವಿಟ್ಟು ಇದನ್ನು ಪಾಸಿಟಿವ್ ಆಗಿ ತಗೊಳ್ಳಿ, ಬದಲಾವಣೆಗಳನ್ನ ಮಾಡಿ. ನೆಕ್ಸ್ಟ್ ಬರೋರು ಅಂತವ್ರಿಗೂ ಸಹ ನೀವು ಇನ್ನೂ ಜಾಸ್ತಿ ಜಾಸ್ತಿ ಟ್ರಿಪ್ಗಳನ್ನ ಕಂಡಕ್ಟ್ ಮಾಡಿ. ನೆಕ್ಸ್ಟ್ ನಾನು ಕೂಡ ಬರ್ತೀನಿ, ನಾನು ಜಪಾನ್ ಮತ್ತೆ ಸೌತ್ ಕೊರಿಯಾ ನೋಡಬೇಕು ಅಂತ ನಿಮ್ಮ ಒಟ್ಟಿಗೆ ನಾನು ಆಲ್ರೆಡಿ ಮಾತಾಡಿದ್ದೀನಿ. ಸೊ ನಾನು ಖಂಡಿತ ಮುಂದಿನ ಮುಂದಿನ ದಿನಗಳಲ್ಲಿ ನಿಮ್ಮನ್ನು ಜಾಯ್ನ್ ಆಗೇ ಆಗ್ತೀನಿ ನೆಕ್ಸ್ಟ್ ಟ್ರಿಪ್ಗೆ. ಸೊ ದಯವಿಟ್ಟು ಅದನ್ನು ಪಾಸಿಟಿವ್ ಆಗಿ ತಗೊಳ್ಳಿ. ಇಲ್ಲಿ ನನ್ನ ಉದ್ದೇಶ ಬೇರೆ ಆಗಿರಲಿಲ್ಲ, ಇರೋದನ್ನ ಹೇಳುವಂಥ ಪ್ರಯತ್ನ ಆಗಿತ್ತು, ಬಟ್ ಅದನ್ನು ತಗೋತಾ ಇರುವಂಥ ರೀತಿ ಬೇರೆ ಆಗಿರೋದ್ರಿಂದ ಇಲ್ಲಿ ಮಿಸ್ಕಮ್ಯುನಿಕೇಶನ್ ಆಗ್ತಾ ಇದೆ. ಇಷ್ಟೇ ನಾನು ಹೇಳಕ್ ಇಷ್ಟಪಡೋದು. ಸೊ I think ನಾನು ಈ ವಿಡಿಯೋನ ಇನ್ನೂ ಡ್ರ್ಯಾಗ್ ಮಾಡೋದಕ್ಕೆ ಹೋಗೋದಿಲ್ಲ. ನಿಮಗೆ ನಾನು ಮಾತಾಡಿರೋದು ಕನ್ವೆ ಆಗಿದೆ ಅಂತ ಅನ್ಕೋತೀನಿ. ಇಲ್ಲಿ ನಾನು ಅವ್ರಿಗೆ ಬಕೆಟ್ ಹಿಡ್ದೆ, ಇವರಿಗೆ ಸಿಂಟ್ಯಾಕ್ಸ್ ಹಿಡ್ದೆ ಅನ್ನೋದು ಮ್ಯಾಟ್ರ್ ಅಲ್ಲ, ಇರೋದನ್ನ ಸತ್ಯನ ಹೇಳುವಂತ ಪ್ರಯತ್ನನೇ ಮಾಡ್ತಾ ಇರೋದು ನಾನು. ಆ ವಿಡಿಯೋದಲ್ಲಿ ಏನು ಹೇಳಿದ್ದೀನಿ ಇದನ್ನೇ ಇವಾಗ ಇನ್ನೊಂದು ಸ್ವಲ್ಪ ನಿಮ್ಗೆ ಇನ್ನೂ ಅರ್ಥ ಆಗ್ಲಿ ಅಂತ ಸ್ವಲ್ಪ ಸಾಫ್ಟ್ ಆಗಿ ನಿಧಾನಕ್ಕೆ ಹೇಳ್ತಾ ಇದ್ದೀನಿ ಅಷ್ಟೇ ಮ್ಯಾಟರ್, ಇಲ್ಲಿ ಬೇರೆ ಏನು ಮ್ಯಾಟ್ರ್ ಇಲ್ಲ. ಸೊ ಇಷ್ಟೇ ಆಗಿರೋದು. ದಯವಿಟ್ಟು ಮಿಸ್ಕನ್ಸಂಪ್ಷನ್ಗಳನ್ನ ಮಾಡ್ಕೋಬೇಡಿ, ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಮಾಡ್ಕೋಬೇಡಿ, ಮಿಸ್ಕಮ್ಯುನಿಕೇಶನ್ ಮಾಡ್ಕೋಬೇಡಿ. ನಿಮಗೆ ಅವ್ರ ಜೊತೆ ಹೋಗೋಕೆ ಇಷ್ಟ ಇದ್ರೆ ಖಂಡಿತವಾಗ್ಲೂ ಹೋಗಿ. ಅವ್ರ ಜೊತೆ ಹೋದಾಗ ಸ್ಟೋರಿ ಹಾಕಿ ನನಗೂ ಟ್ಯಾಗ್ ಮಾಡಿ, ನಾನು ರಿಪೋಸ್ಟ್ ಮಾಡ್ತೀನಿ, ನನಗೂ ಖುಷಿ ಆಗುತ್ತೆ. ಯಾಕಂದ್ರೆ ನಾನು ಮಾಡಿದಂಥ ರೀಲ್ಸ್ಗಳೆಲ್ಲ ವೈರಲ್ ಆಗಿತ್ತು, ನಂಗೆ ತುಂಬ ಖುಷಿ ಆಯಿತು. ಅಟ್ಲೀಸ್ಟ್ ನನ್ನ ಕೈಲಾಗಿದ್ದೀನಿ, ನಾನು ಮಾಡಿದ್ದೀನಿ, ತುಂಬ ವರ್ಷ ಆದ್ಮೇಲೆ ನಾನು ಅವ್ರನ್ನ ಭೇಟಿ ಮಾಡಿದ್ದೀನಿ ಅಂತ ನನ್ನ ಖುಷಿ ನಾನು ರೀಲ್ಸನ್ನು ಹಂಚ್ಕೊಂಡಿದ್ದೀನಿ. ಸೊ ಪಾಸಿಟಿವ್ ನೆಗೆಟಿವ್ ಎಲ್ಲಾನು ಎಲ್ಲದರಲ್ಲೂ ಲೈಫಲ್ಲಿ ಇದ್ದೇ ಇರುತ್ತೆ. ದುಡ್ಡು ಇಷ್ಟು ಖರ್ಚಾಯಿತು, ಟಿಪ್ಸ್ ಇಷ್ಟು ಕೊಟ್ಟೆ, ಎಸ್ ಎಲ್ಲ ಆಗುತ್ತೆ, ಫ್ಯಾಕ್ಟ್, ಅದೇನು ಮಾಡೋಕ್ಕಾಗಲ್ಲ. ಬೇರೆ ದೇಶಕ್ಕೆ ಹೋದಾಗ ನಾವು ಅಡ್ಜಸ್ಟ್ ಮಾಡ್ಕೊಳ್ಳೇಬೇಕು. ಕೆಲವೊಂದು ಅಡ್ವಾಂಟೇಜ್ ಡಿಸ್ಅಡ್ವಾಂಟೇಜ್ ಇದ್ದೇ ಇರುತ್ತೆ. ಆ್ಯಂಡ್ kannada ಗೈಡ್ ಬಗ್ಗೆನೂ ನಂಗೆ ತುಂಬ ಕಮೆಂಟ್ ಬರ್ತಾ ಇದೆ, ಅದೊಂದು ಬೇಜಾರಿದೆ, ಏನು ಮಾಡೋಕ್ಕಾಗಲ್ಲ. ಬಟ್ ನೆಕ್ಸ್ಟ್ ಮೇ ಬಿ ಅವ್ರು ಇಂಪ್ರೂವೈಸ್ ಮಾಡ್ಕೋಬಹುದು. ಸೊ ಪ್ಲೀಸ್ ಪಾಸಿಟಿವ್ ಆಗಿ ತೊಗೊಳ್ಳಿ. ತುಂಬ ಎಲ್ಲರಿಗೂ ಮನ್ಸಿಗೆ ನೋವಾಗೋ ಥರ ದಯವಿಟ್ಟು ಕಮೆಂಟ್ಗಳನ್ನ ಹಾಕಬೇಡಿ. ಸೊ ಇಷ್ಟೇ ಹೇಳಕ್ಕೆ ಬಯಸೋದು. Thank you.